ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ subscribe ಆಗಿಲ್ಲದಿದ್ದಲ್ಲಿ ದಯಮಾಡಿ subscribe ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಇವತ್ತಿನ ವಿಷಯ ಏನ್ ಹೇಳಲಿಕ್ಕೆ ಹೊರಟಿದ್ದೀನಿ ಅಂತ ಅಂದ್ರೆ, ಎಲ್ಲರಿಗೂ ನಮಗೆ ತುಂಬಾ ಅಂತ ಅಂದ್ರೆ ಹಿಂದಿನ ಅಂಜನಾಶಾಸ್ತ್ರಗಳನ್ನ ಬಿಟ್ಟಾಗ ನಮಗೆ ತುಂಬಾ ಜನ ಕೇಳ್ತಿದ್ರು, ಗುರುಗಳೇ ಕನ್ಯಾ ರಾಶಿ ತಿಳಿಸ್ಕೊಡಿ ಅಥವಾ simharasi, ಕೆಲವೊಂದು ರಾಶಿಗಳನ್ನ ತುಂಬಾ ಬೇಡಿಕೆ ಇಟ್ಟಿದ್ರು. ಅದರಲ್ಲಿ ಬಂದಿರತಕ್ಕಂತಹ ಬೇಡಿಕೆಗಳಲ್ಲಿ ಒಂದು ಮಹತ್ವದ ಬೇಡಿಕೆ ಅಂದ್ರೆ ನನಗೆ ಅದು ಕನ್ಯಾ ರಾಶಿ. ಆದ ಕಾರಣ ಕನ್ಯಾ ರಾಶಿಯ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಅಂತ ಬಂದಿದ್ದೀನಿ. ಕನ್ಯಾ ರಾಶಿ ಉತ್ತರ ನಕ್ಷತ್ರದ 2, 3 ಮತ್ತು 4ನೇ ಪಾದಗಳು, ಹಸ್ತ ನಕ್ಷತ್ರದ 1, 2, 3 ಮತ್ತು 4ನೇ ಪಾದಗಳು, ಚಿತ್ತ ನಕ್ಷತ್ರದ 1 ಮತ್ತು 2ನೇ ಪಾದದಲ್ಲಿ ಜನಿಸಿದವರು ಕನ್ಯಾ ರಾಶಿಯಲ್ಲಿ ಇರ್ತಾರೆ ಅಲ್ವಾ? ಈಗ ಹೇಗಿದೆ ಅಂಜನಶಾಸ್ತ್ರ ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ, ಮೊದಲಿಗೆ ಕನ್ಯಾ ರಾಶಿಯವರ ಒಂದು ರಾಶಿ ಭವಿಷ್ಯವನ್ನು ಹೇಳಬೇಕು ಅಂತ ನಾನು ವಿಳೆದೆಲೆಯನ್ನ ತೆಗೆದಾಗ ನನಗೆ ಅದರಲ್ಲಿ ಸಿಕ್ಕಿದ್ದು ಈ ಒಂದು, ಇದು ನಿಮಗೆ ಕಾಣಿಸ್ತಿದೆ ಅನ್ಕೊಂತೀನಿ. ನಂತರ ಇದಕ್ಕೆ ನಾನು ಅಂಜನವನ್ನ ಹಾಕಿದಾಗ ನನಗೆ ತಿಳಿದಂತಹ ವಿಷಯಗಳನ್ನ ಈಗ ನಾನು ವಿಸ್ತಾರ ಮಾಡ್ತೇನೆ. ದಯಮಾಡಿ ಗಮನವಿಟ್ಟು ಕೇಳಿ, ಯಾರು ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ನೋಡಿ, ಇಲ್ಲಿ ನಾನು ಅಂಜನವನ್ನ ಹಾಕಿದಾಗ ನೀವು ಇದನ್ನ ಸರಿಯಾಗಿ ನೋಡಬಹುದು, ಮಧ್ಯಂತರದಲ್ಲಿ ಇಲ್ಲ, ಅಂದ್ರೆ ಇದು ಸ್ಥಿರವಾಗಿಲ್ಲ. ನೀವು ಈ ವಿಳೆದೆಲೆಯನ್ನ ಸಹ ನೋಡಬಹುದು, ಇದು ನಿಮ್ಗೆ ಒಂದು ಹಸ್ತಾಂತರದ ಆಕಾರದಲ್ಲಿ ಇಲ್ಲ. ಅಂದ್ರೆ ಇದು ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ಜೀವನದಲ್ಲಿ ತುಂಬಾ ವರ್ಷಗಳಿಂದ ತುಂಬಾ ನೋವು ಸಂಕಟಗಳನ್ನ ನೀವು ನೋಡ್ಕೊಂಡು ಬಂದೀರ. ಅಂದ್ರೆ ಕನ್ಯಾ ರಾಶಿಯವರಲ್ಲಿ 70% ಭಾಗ ತುಂಬಾ ನೋವಿನಿಂದ ನರಳತಕ್ಕಂತಹವರು ಇರ್ತೀರ. ನೋಡಿ, ಇಲ್ಲಿ ನಾವೊಂದು ನೋಡಿ, ಇಲ್ಲಿ ಒಂದು ನಾವು ಗ್ಯಾಪ್ ಅನ್ನ ನೋಡಬಹುದು ಅಲ್ವಾ? ಇದು ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ಆರೋಗ್ಯ. ಆದ್ರೆ ನಿಮ್ಮ ಆರೋಗ್ಯ ಪರಿಸ್ಥಿತಿ ಎಷ್ಟು ಕ್ಷೀಣಿಸುತ್ತೆ ಅಂತ ಅಂದ್ರೆ, ಆದರೂ ಅಂತಹ ಆರೋಗ್ಯ ಪರಿಸ್ಥಿತಿಯಲ್ಲೂ ಸಹ ನೀವು ಬಿಟ್ಟು ಕೊಡದೆ ಅಥವಾ ರೆಸ್ಟ್ ಮಾಡಿ ಅಂದಾಗ ರೆಸ್ಟ್ ಸಹ ಮಾಡದೆ ನಿಮ್ಮ ಜೀವನದಲ್ಲಿ ನೀವೇನೋ ಒಂದು ದುಡಿಬೇಕು, ಏನೋ ಒಂದು ಸಾಧನೆಯನ್ನ ಮಾಡಬೇಕು ಅಂತ ನೀವು ಎಷ್ಟೋ ಹೋರಾಡ್ತೀರಾ, ಎಷ್ಟೋ ಇದು ಮಾಡ್ತೀರಾ. ಆದ್ರೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನಗಳು ಅದನ್ನ ಅರ್ಥ ಮಾಡ್ಕೊಳ್ದೆ ನಿಮ್ಮ ಬಗ್ಗೆ ಏನೇನೋ ಮಾತಾಡ್ತಾರೆ. ಇದು ನಿಜ ಅಲ್ವಾ? ನೋಡಿ, ಇಲ್ಲಿ ಒಂದು ಎಳೆಯ ಒಂದು ನಾವು ಸಣ್ಣ ಸರ್ಕಲ್ ಅನ್ನ ನೋಡ್ಬೋದು. ಇದು ನಿಮ್ಗೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ನಿಮ್ಮ ಒಳ್ಳೆಯತನ. ಕನ್ಯಾ ರಾಶಿಯವರಿಗೆ ಎಷ್ಟು ಒಳ್ಳೆತನ ಇದೆ ಅಂತ ಅಂದ್ರೆ, ನೋಡಿ, ತುಂಬಾ ಜನ ಕನ್ಯಾ ರಾಶಿಯವರನ್ನ ಯಾರು ಇವ್ರು ಕೆಟ್ಟ ಮನುಷ್ಯರು ಅಂತ ನಾವು ಬಿಂಬಿಸಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ನಿಮ್ಮ ಮನಸ್ಥಿತಿ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಮನಸ್ಸಿನಿಂದ ಮಗುವಂತಹ ಒಂದು ಗುಣ ಉಳ್ಳವರು. ನಿಮ್ಮನ್ನ ಯಾರು ಬೇಕಾದರೂ ತುಂಬಾ ತುಂಬಾನೇ ತುಂಬಾ ಈಸಿಯಾಗಿ ನಿಮ್ಮನ್ನ ಯಾರಾದ್ರೂ ನಂಬಿಸ್ಬಿಡ್ಬೋದು. ಅಷ್ಟೇ ಸುಲಭವಾಗಿ ಅವರು ನಿಮ್ಗೆ ಮೋಸ ಮಾಡಬಹುದು ಮತ್ತು ಅವರ ಮೋಸಕ್ಕೆ ನೀವು ಮಾರು ಸಹ ಹೋಗ್ತೀರಾ. ಇದು ನಿಜ ಅಲ್ವಾ? ನೋಡಿ, ಯಾರೋ ಒಂದು ವ್ಯಕ್ತಿ ಬಂದು ತನ್ನ ಕಷ್ಟವನ್ನ ಹೇಳಿದಾಗ ನೀವು ತುಂಬಾನೇ ಮರುಗ್ತೀರಾ. ಇನ್ನೊಬ್ಬರ ಕಷ್ಟಕ್ಕೆ ಮರುಗುವುದಂದ್ರೆ ಕನ್ಯಾ ರಾಶಿಯವರು ಇದರಲ್ಲಿ ಮೇಲುಗೈ ಅನ್ನತಕ್ಕಂಥದ್ದನ್ನ ನಾನು ಹೇಳ್ತೀನಿ.
ತುಂಬಾ ಇವಾಗ ನಿಮಗೆ ತುಂಬಾ ಕಷ್ಟ ಇದು, ನಿಮ್ಮ ಜೀವನದಲ್ಲಿ ಏನೋ ಒಂದು ನಿಮಗೆ ಆಗ್ತಿಲ್ಲ ಅನ್ನೋ ಸಂದರ್ಭದಲ್ಲೂ ಸಹ ಬೇರೆಯವರಿಗೆ ಒಳಿತನ್ನ ಮಾಡಬೇಕಂತಕ್ಕಂಥ ಒಂದು ಒಳ್ಳೆಯ ಗುಣ ಇದೆಯಲ್ಲ, ಈ ಒಳ್ಳೆಯ ಗುಣ ನಿಮ್ದು ಯಾವತ್ತೂ ನಿಮ್ಮನ್ನ ಕೈ ಬಿಡಲ್ಲ, ನಿಮ್ಮನ್ನ ಕಾಪಾಡುತ್ತೆ. ಮತ್ತೆ ನೋಡಿ, ಇಲ್ಲಿ ನಾವು ನೋಡಿದಾಗ ಈ ಒಂದು ನಮ್ದು ಅಂಜನ ಏನಿದೆ ಇಲ್ಲಿ ನೋಡಿ, ಇಲ್ಲಿ ನಾವು ಕೆಲವೊಂದು ಸ್ಕ್ರಾಚಸ್ ಅನ್ನ ಇಲ್ಲಿ ನೋಡಬಹುದು ಅಲ್ವಾ? ಇದು ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ನೀವು ಬೇರೆಯವರ ಮನೆಯನ್ನ ಅಥವಾ ಬೇರೆಯವರ ನೋಡಿಕೊಳ್ಳುವಂತಹ ರೀತಿಯನ್ನ ನಿಮಗೆ ನೀವು ಮಾಡ್ಕೊಳ್ಳಲ್ಲ. ಈಗ ನಾಲ್ಕು ಜನ ಚೆನ್ನಾಗಿರ್ಲಿ ಅಂತ ಬಯಸುವುದು ಖಂಡಿತ ತಪ್ಪಲ್ಲ, ಆದ್ರೆ ಆ ನಾಲ್ಕು ಜನ ನಿಮಗಿಂತ ಚೆನ್ನಾಗಿ ನೀವು ಬದುಕಿಸಿ ನೀವು ಕಷ್ಟದಲ್ಲಿ ಇರತಕ್ಕಂಥದನ್ನ ಬಯಸೋದು ಇದು ತುಂಬಾನೇ ಸಮಂಜಸ ಅಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂತ ಅಂದ್ರೆ ಎಲ್ಲರೂ ಹುಟ್ಟುವುದು ಅವರವರ ಸ್ವಂತ ಸ್ವೈಯಕ್ತಿಕ ಜೀವನವನ್ನು ಮಾಡ್ಲಿಕ್ಕಾಗಿ, ಆದ್ರೆ ನೀವು ಯಾವಾಗಲೂ ಬೇರೆಯವರ ಬಗ್ಗೆ ಯೋಚನೆಯನ್ನ ಮಾಡ್ತೀರಾ. ಆಮೇಲೆ ನೋಡಿ, ಇನ್ನೂ ಒಂದು ಹೇಳ್ತೀನಿ ನೋಡಿ, ಇಲ್ಲಿ ಒಂದು ನಮಗೆ ಸಣ್ಣದಾದ ನೋಡಿ, ಇಲ್ಲಿ ಒಂದು ನಾವು ಹೋಲನ್ನ ಕಾಣಿಸ್ಬೋದು. ಇದು ಏನು ಅಂತಂದ್ರೆ ನಿಮಗೆ ಒಂದು ಕೊರತೆ. ಕೊರತೆ ಅಂದ್ರೆ ಏನು ಅಂತಕ್ಕಂಥದ್ರೆ ಹೇಳ್ತೀನಿ ನೋಡಿ, ಬೇರೆಯವರು ನನ್ನ ಬಗ್ಗೆ ಏನ್ ಅನ್ಕೊಂಡ್ಬಿಡ್ತಾರೆ, ಬೇರೆಯವರು ನನ್ನ ಯಾವ ತರ ನೋಡ್ತಾರೆ, ಅಥವಾ ಬೇರೆಯವ್ರಿಗೆ ನನ್ನ ಮೇಲೆ ಯಾವ ತರ ಅಭಿಪ್ರಾಯ ಇದೆ ಅನ್ನೋದನ್ನ ನೀವು ತುಂಬಾನೇ ಯೋಚನೆ ಮಾಡ್ತೀರಾ. ಅಂದ್ರೆ ಬೇರೆಯವ್ರು ನನಗೆ ನನ್ನ ಬಗ್ಗೆ ಏನ್ ಅಭಿಪ್ರಾಯ ಇದೆ ನೋಡಿ, ಯಾವಾಗಲೂ ನೀವು ಜನಗಳ ಅಭಿಪ್ರಾಯದ ಮೇಲೆಗೆ ನೀವು ನಿಮ್ಮನ್ನ ನೀವು ಹೇಗೆ ಬಿಂಬಿಸ್ಕೊಂತೀರಾ ಅಂತ, ಅದು ನಿಮ್ಮನ್ನ ನೀವು ಹೇಗ್ ನೋಡ್ಕೊಂತೀರಾ ಅಂತ ಅಂದ್ರೆ ಜನ ನಿಮ್ಮನ್ನ ಯಾವ ರೀತಿ ನೋಡ್ತಾರೆ ಗೊತ್ತಾ, ಅದೇ ರೀತಿ ನೀವು ನಿಮ್ಮನ್ನ ನೀವು ನೋಡ್ಕೊಂತೀರಾ. ದಯವಿಟ್ಟು ಈ ಕೆಲಸವನ್ನ ಮಾಡ್ಬಿಡಿ. ನಿಮ್ಮನ್ನ ನೀವು ಪ್ರೀತಿಸಿ, ನಿಮ್ಮ ಜೀವನವನ್ನ ನೀವು ಸಾಗಿಸಿ, ನಂತರ ಇಲ್ಲಿ ಬರ್ತಕ್ಕಂತಹ ಜನಗಳನ್ನ ನೀವು ನೋಡ್ಕೊಳ್ಳಿ. ಮತ್ತು ವೈವಾಹಿಕ ಜೀವನ, ವೈವಾಹಿಕ ಜೀವನ ನೋಡಿ, ಇಲ್ಲಿದೆ ಒಂದು ಎಳೆಯ ಪಾತ್ರ. ವೈವಾಹಿಕ ಜೀವನ ಕನ್ಯಾ ರಾಶಿಯವ್ರದ್ದು ಅಷ್ಟು ಮಟ್ಟಕ್ಕೆ ಸಮಂಜಸವಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ಗಂಡ ಹೆಂಡತಿ ಜೊತೆಯಲ್ಲೇ ಇರ್ತೀರಾ, ಜೊತೆಯಲ್ಲೇ ದುಡಿತೀರಾ, ಅಂದ್ರೆ ಸಾಧನೆಯನ್ನ ಅಥವಾ ಯಾವುದೋ ಒಂದು ಫಲವನ್ನ ನೀವು ಜೊತೆಗೆ ಮಾಡ್ತೀರಾ. ಆದ್ರೆ ಒಬ್ಬರೊಬ್ಬರ ಮಧ್ಯೆ ನಿಮ್ಗೆ ಆ ಅಂಡರ್ಸ್ಟ್ಯಾಂಡಿಂಗ್ ಅಂತ ಏನ್ ಹೇಳ್ತೀವಿ ಅದು ನಿಮ್ಗೆ ಇರಲ್ಲ. ಅಂದ್ರೆ ಜಗಳಗಳು ಸರ್ವೇ ಸಾಮಾನ್ಯ. ಆದ್ರೆ ಕನ್ಯಾ ರಾಶಿಯವರ ಒಂದು ಹುಟ್ಟುಗುಣ ಏನು ಅಂತಂದ್ರೆ ಎಷ್ಟೇ ಜಗಳಗಳು ಬಂದ್ರು ನೋಡಿ, ಈ ಸಂಬಂಧ ನೋಡಿ, ಇಲ್ಲಿ ಇದು ಬೆಸಿಗೆ ಹಾಕೊಂಡಿದೆ ನೋಡಿ, ಇಲ್ಲಿಂದ ಇಲ್ಲಿಗೆ ನಮಗೆ ಗ್ಯಾಪ್ ಬಂದ್ರು ಕೂಡ ಇಲ್ಲಿ ಒಂದು ಬೆಸಿಗೆ ಆಗಿದೆ ಈ ಎರಡೂ ಬದಿಯಿಂದನೂ. ಹಂಗಂದ್ರೆ ಗಂಡ ಹೆಂಡತಿ ಪರಸ್ಪರ ಹೊಂದಾಣಿಕೆಯಿಂದ ಚೆನ್ನಾಗಿರ್ತಾರೆ ಅಂತ ಅರ್ಥ. ಅಂದ್ರೆ ನಿಮ್ಮ ಮಧ್ಯೆ ಎಷ್ಟೇ ಜಗಳ ಆದ್ರೂ ನೀವು ಅವ್ರನ್ನ ಬಿಟ್ಟು ಹೋಗ್ಬೇಕು ಅನ್ನತಕ್ಕಂತಹ ಯೋಚನೆಯನ್ನ ಮಾಡಲ್ಲ, ಅಥವಾ ನಿಮ್ಮ ಸಂಗಾತಿ ಕೂಡ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತಕ್ಕಂಥ ಯೋಚನೆಯನ್ನ ಮಾಡಲ್ಲ. ಅಂದ್ರೆ ಜಗಳ, ಆ ಜಗಳದಿಂದ ನೀವು ನೆಮ್ಮದಿಯನ್ನ ಕೆಡ್ಸ್ಕೊಂತೀರ, ಆದ್ರೆ ಒಬ್ರನ್ನೊಬ್ರು ಬಿಟ್ಟು ಹೋಗ್ಬೇಕು ಅಂತಕ್ಕಂತಹ ಡಿಸಿಷನ್ ಅನ್ನು ನೀವು ತಗೊಳ್ಳಲ್ಲ. ನಿಜ ಅಲ್ವಾ? ನಿಜ ಅಂತ ಅನ್ಸಿದ್ರೆ comment ಮಾಡಿ. ಇನ್ನೂ ಒಂದು ಉಚಿತ ಜಾತಕಗಳು ಬೇಕಾದಲ್ಲಿ ನಮ್ಮ ಮೇಲ್ ಐಡಿಗೆ ನಿಮ್ಮ ಡೀಟೇಲ್ಸ್ ಅನ್ನ ಕಳಿಸ್ಕೊಡಿ. ಮತ್ತು ಯಾರಿಗೆ ಗಣಕೂಟಗಳು ಗಂಡು ಹೆಣ್ಣು ನೋಡಬೇಕು, ಅವ್ರಿಗೆ ಗಣಕೂಟಗಳು ಬೇಕು, ಆ ಗಣಕೂಟಗಳನ್ನ ಸಹ ನಾವು ಹೇಳ್ತೀವಿ, ನಮಗೆ ನೀವು ಮೇಲ್ ಮಾಡಿ. ಇನ್ನೂ ಒಂದು, ನಿಮ್ಮ ಕಣ್ಣಿನ ರೇಖೆಯನ್ನ ನೋಡಿ ನಾವು ನಿಮ್ಗೆ ಜಾತಕವನ್ನ ಹೇಳ್ತೀವಿ. ನಿಮ್ಗೆ ಆ ಜಾತಕ ಬೇಕಾದಲ್ಲಿ ಉಚಿತ ಜಾತಕನೇ ಕಳಿಸ್ತೀವಿ ನಾವು, ಯಾವ ತರದ ಫೀಸನ್ನು ನಾವು ತಗೊಳ್ಳೋದಿಲ್ಲ. ಉಚಿತ ಕಣ್ಣಿನ ಜಾತಕ ಬೇಕಾದಲ್ಲಿ ನಿಮ್ಮ ಕಣ್ಣಿನ ಫೋಟೋವನ್ನ ಮಾತ್ರ ತೆಗೆದು ನಿಮ್ಮ ಕಣ್ಣಿನ ಫೋಟೋ ಜೊತೆಗೆ ನಿಮ್ಮ ಪೂರ್ತಿ ಹೆಸರು, ನೀವು ಹುಟ್ಟಿದ ಸ್ಥಳ, ದಿನ, ವಾರ, ವರ್ಷ ಹಾಗೂ ನಿಮಗೆ ಏನೇ ಕಷ್ಟ ಇದೆ, ಉಚಿತ ಜಾತಕ ಯಾಕೆ ಬೇಕು ಅಂತ ಒಂದು comment ಸೆಕ್ಷನ್ ಅಲ್ಲಿ ಹಾಕಿ, ಅಥವಾ ನೀವು ನಮಗೆ ಮೇಲ್ ಮಾಡಿ, ಪರ್ಸನಲಿ ನಾವು ಅದನ್ನ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ವಾಟ್ಸ್ಆಪ್ ಚಾನಲ್ ಇದೆ, ನಮ್ಮ ವಾಟ್ಸ್ಆಪ್ ಚಾನಲ್ಗೆ ಜಾಯ್ನ್ ಆಗಿ. ಇನ್ಸ್ಟಾಗ್ರಾಮ್ ಪೇಜ್ ಇದೆ, ದಯಮಾಡಿ ಅಲ್ಲಿ ಕೂಡ ಫಾಲೋ ಆಗಿ. ನಿಮ್ಗೆಲ್ಲ ತರಹದ ಮಾಹಿತಿನ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.